Hi guys, good evening. ಇವಾಗ ಬಂದು ಗುರುವಾರ. ಸೊ ಇವಾಗಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇವತ್ತು ಗುರುವಾರ ಅಲ್ಲವಾ ಅಂತ ಹೇಳ್ಬಿಟ್ಟು. ಇನ್ನು ನಾಳೆ ಬಂದು ನನ್ನ ಮಗಂದು ಬರ್ತಡೇ ಇದೆ. ಹಾಗಾಗಿ ಇವತ್ತೇನೆ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ ಅಂತ ಹೇಳ್ಬೋದು. ಇನ್ನು ಅಮ್ಮ ಕೂಡ ಬಂದಿದ್ದಾರೆ. ಸೊ ಅವ್ರ ಪಾತ್ರೆ ತೊಳಿತಾ ಇದ್ದಾರೆ ಅಮ್ಮ ಬಂದು. ಹಾಗೇನೆ ಸ್ವಲ್ಪ ಕೇಕ್ ಎಲ್ಲ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಆ ಒಂದು ಓರಿಯೋ ಬಿಸ್ಕೆಟ್ ಅಲ್ಲಿ ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಸೊ ನೋಡೋಣ ಅದು ಹೇಗೆ ಬರುತ್ತೆ ಏನೋ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಹಾಗೇನೆ ಇವತ್ತು ಇನ್ನೊಂದು ಸ್ಪೆಷಲ್ ಡೇ ಅಂತ ಹೇಳಿದ್ರೆ ಇವತ್ತು ಮೈಸೂರಿನ ಚಾಮುಂಡೇಶ್ವರಿ ತಾಯಿಯ ವರ್ಧಂತಿ ಮಹೋತ್ಸವ ಇದೆ. ಅಂದ್ರೆ ಚಾಮುಂಡೇಶ್ವರಿ ತಾಯಿಯ ಬರ್ತಡೇ ಕೂಡ ಇವತ್ತಿದೆ. ಸೊ ಇವತ್ತು ಎರಡು ಆಗುತ್ತೆ, ಗುರುವಾರ ರಾಯರ ವಾರ, ಹಾಗೇನೆ ಅದು ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನು ಹೋದ ವರ್ಷ ಬಂದು ಚಾಮುಂಡೇಶ್ವರಿ ತಾಯಿದು ಬರ್ತಡೇ ಏನಿರುತ್ತೆ ಅದಕ್ಕೆ ನಾನು ಹೋದ ವರ್ಷ ಹೋಗಿದ್ದೆ. ಅಲ್ಲಿ ಊರಿಗೆ ಹೋಗಿದ್ನಲ್ಲ, ಅವಾಗೆಲ್ಲ ಚಾಮುಂಡೇಶ್ವರಿ ಬರ್ತಡೇ ಎಲ್ಲ ಸೆಲೆಬ್ರೇಟ್ ಮಾಡಿದ್ರು. ಸೊ ಆ ವಿಡಿಯೋನು ಕೂಡ ನಾನು ಹೋದ ವರ್ಷ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಹಾಗೇನೆ ಈ ವರ್ಷನೂ ಕೂಡ ಹೋಗ್ಬೇಕಾಗಿತ್ತು. ಸೊ ಅಮ್ಮ ಎಲ್ಲ ಬಂದಿದ್ರಲ್ಲ, ಇನ್ನ ನಾಳೆ ರಿಶು ಬರ್ತಡೇ ಇದೆ, ಸೊ ಹೋಗ್ಬಿಟ್ಟು ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗ್ಲಿಲ್ಲ ಗೈಸ್ ಇನ್ನ ನಾನಿವತ್ತು. ಹಾಗೇನೆ ಇವತ್ತು ಬ್ರದರ್ ಕೂಡ ಬರ್ತಿದ್ದಾನೆ, ಹಾಗೇನೆ ನಮ್ಮ ಮುದ್ದು ಕೂಡ ಬರ್ತಾ ಇದ್ದಾನೆ ಬರ್ತಡೇಗೆ ಅಂತ ಹೇಳ್ಬಿಟ್ಟು. ಸೊ ಬರ್ತಡೇ ಏನು ತುಂಬಾ ಗ್ರ್ಯಾಂಡ್ ಅಂತ ಏನಿಲ್ಲ, ಜಸ್ಟ್ ಒಂದು ಸಿಂಪಲ್ ಆಗಿ ಕೇಕ್ ಕಟಿಂಗ್ ಅಷ್ಟೇನೆ ಮಾಡಿಸೋದು. ನೋಡೋಣ. ಹಾಗೇನೆ ಇವತ್ತು ಇನ್ನ ಕೆಲಸ ಎಲ್ಲ ಆಗ್ತಾ ಇದೆ, ಇನ್ನ ಫುಲ್ಲು ಅಡುಗೆ ಎಲ್ಲ ಮಾಡ್ಬೇಕು, ಸ್ವಲ್ಪ ಹೊರಗಡೆ ಹೋಗ್ಬೇಕು ನಾನು ಕೂಡ. ಸೊ ಹಂಗಾಗಿ ಫಸ್ಟ್ ಕೇಕ್ ರೆಡಿ ಮಾಡ್ಬಿಡೋಣ, ಆಮೇಲೆ ಹೊರಗಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ನೀವು ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನ್ಗೆ ಹೀಗೆ ಕೂಡ ಮುಂದೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ.
ಇನ್ನು ನನ್ನ ಮಗನ ಬರ್ತಡೇಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಕೇಕ್ ಮಾಡೋಣ ಮನೇಲೇ, ಇವತ್ತು ನೈಟ್ ಕಟ್ ಮಾಡಿಸೋಣ ಮಿಡ್ ನೈಟಲ್ಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಒಂದು ಟೂ ಮಂತ್ಸಿಂದನೂ ಕೇಳ್ತಾನೆ ಇದ್ದ, ನನಗೆ ಓರಿಯೋ ಕೇಕ್ ಮಾಡಬೇಕು ಮಮ್ಮಿ ನೀನು ನನ್ನ ಬರ್ತಡೇಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದನ್ನೇ ಮಾಡ್ಕೊಳ್ಳೋಣ, ಅವನಿಗೆ ಫೇವ್ರೆಟ್ ಆಗಿರುವಂಥ ಓರಿಯೋ ಬಿಸ್ಕೆಟ್ನಲ್ಲಿ ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಟ್ವೆಂಟಿ ರುಪೀಸ್ದು ಒಂದು ಮೂರು ಪ್ಯಾಕೆಟ್ ನಾನು ಓರಿಯೋ ಬಿಸ್ಕೆಟ್ನ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಏನಿರುತ್ತೆ ಒಳಗಡೆ ಎಲ್ಲ ಕ್ರೀಮ್ ಇರುತ್ತಲ್ಲ, ಸೊ ಅದನ್ನೆಲ್ಲ ಸಪ್ರೇಟ್ ತೊಗೊಬೇಕು. ಹಾಗೆಯೇ ಈ ಬಿಸ್ಕೆಟ್ಗಳು ಏನಿದೆ ಇದನ್ನೆಲ್ಲ ನಾವು ಪೌಡರ್ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಇದನ್ನೆಲ್ಲ ಕ್ರೀಮನ್ನೆಲ್ಲ ಸಪ್ರೇಟ್ ತೊಗೊತಾ ಇದ್ದೀನಿ. ಹಾಗೆಯೇ ಕ್ರೀಮನ್ನು ನಾನು ವೇಸ್ಟ್ ಮಾಡ್ಲಿಕ್ಕೆ ಹೋಗಲ್ಲ.
ಮತ್ತೇನೆ ಅದು ಕೇಕ್ದು ಏನು ಬ್ಯಾಟರ್ನ ರೆಡಿ ಮಾಡ್ಕೊತೀವೋ ಆ ಟೈಮಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಸೊ ಹಾಗಾಗಿ ಸಪ್ರೇಟ್ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟು ಅದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ರೀತಿ ನುಣ್ಣಗೆ ಪೌಡರ್ ರೀತಿ ಮಾಡ್ಕೊಬೇಕಾಗತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಶುಗರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಶುಗರ್ ಬೇಕಿದ್ರೆ ಸ್ಕಿಪ್ ಮಾಡ್ಬೋದು, ಏನಕ್ಕಂದರೆ ಬಿಸ್ಕೆಟ್ನಲ್ಲೇ ಶುಗರ್ ಅನ್ನೋದು ಜಾಸ್ತಿನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಕೇಕ್ ಅಂತಂದರೆ ಕೇಕ್ ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸ್ಬಾರ್ದಲ್ಲ ಅಂತ ಹೇಳ್ಬಿಟ್ಟು ಒಂದು ಮೂರು ಸ್ಪೂನ್ ಆಗುವಷ್ಟು ಸಕ್ಕರೆನೂ ಕೂಡ ಆ್ಯಡ್ ಮಾಡಿಕೊಂಡು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಸೊ ಇದನ್ನೆಲ್ಲ ಇನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ತನಕ ತುಂಬಾ ಕೇಕ್ಗಳನ್ನ ರೆಡಿ ಮಾಡಿದ್ದೀನಿ. ತುಂಬ ಒಂದೊಂದು ಒಂದೊಂದು ರೀತಿ ಚೆನ್ನಾಗಿರ್ತಿತ್ತು. ಬಟ್ ಇವತ್ತು ನನ್ನ ಮಗನ ಬರ್ತಡೇ ಸ್ಪೆಷಲ್ ಅಂತ ಹೇಳಿಬಿಟ್ಟು ಒಂದು ಡಿಸೈನಲ್ಲಿ ಕೇಕ್ನ ರೆಡಿ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು. ನನಗೆ ಮಾತ್ರ ಅಲ್ಲ, ಮನೆಯವ್ರಿಗೆಲ್ಲರೂ ಕೂಡ ತುಂಬಾ ಇಷ್ಟ ಆಯಿತು. ಕೇಕ್ ಡಿಸೈನು ಇಷ್ಟ ಆಯಿತು, ಕೇಕ್ ಟೇಸ್ಟು ಕೂಡ ಇಷ್ಟ ಆಯಿತು. ಸೊ ಆ ಥರ ಬಂದಿತ್ತು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆಯೇ ನೋಡಿ. ಹಾಗೆಯೇ ಇದಕ್ಕೆ ಕಡಿಮೆ ಇಂಗ್ರೀಡಿಯೆಂಟ್ನ ಬಳಸ್ಕೊಂಡು ಕೇಕ್ನ ರೆಡಿ ಮಾಡ್ಕೊಬೋದು. ಜಸ್ಟ್ ಒಂದು ಓರಿಯೋ ಬಿಸ್ಕೆಟ್ನ ಬಳಸ್ಕೊಂಡಿದ್ದೀನಿ. ಅದಕ್ಕೆ ಮಿಕ್ಸಿಂಗ್ಗೆ ಅಂತ ಹೇಳ್ಬಿಟ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ನ ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡು ಈ ರೀತಿ ಮಧ್ಯೆ ಮಧ್ಯೆ ಸ್ವಲ್ಪ ಗಂಟಿಲ್ಲದೆ ಇರೋ ಥರ ಚೆನ್ನಾಗೆ ಬ್ಯಾಟರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈ ಟೈಮಲ್ಲಿ ಏನು ಮಾಡಬೇಕು, ಸ್ವಲ್ಪ ಕ್ರೀಮನ್ನೆಲ್ಲ ಸಪ್ರೇಟು ತೊಗೊಂಡಿದ್ವಲ್ಲ ಅದನ್ನು ಕೂಡ ಇದರಲ್ಲೇ ಮಿಕ್ಸ್ ಮಾಡಿಬಿಟ್ಟು ಯಾವುದಾದ್ರೂ ನಮ್ಮ ಹತ್ರ ಇರುವಂಥ ಕೇಕ್ ಟಿನ್ ಆಗಿರ್ಬೋದು ಅಥವಾ ಕುಕ್ಕರಲ್ಲೇ ಮಾಡ್ಕೊತೀವಿ ಅಂದರೆ ಕುಕ್ಕರಲ್ಲೇ ಆರಾಮಾಗಿ ಮಾಡ್ಕೊಬೋದು. ಸೊ ಆಲ್ರೆಡಿ ನಾನು ಕುಕ್ಕರಲ್ಲೂ ಕೂಡ ಕೇಕನ್ನು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಯಾರೆಲ್ಲ ಚೆಕ್ ಮಾಡಿಲ್ವೋ ದಯವಿಟ್ಟು ಹೋಗಿ ಚೆಕ್ ಮಾಡಿ. ಸೊ ಆಗಲೇ ಹೇಳಿದ್ನಲ್ಲ ಒಂದು ಡಿಸೈನಲ್ಲಿ ಅಂತ ನೋಡ್ತಿರ್ಬೋದು. ನಾನು ಈ ರೀತಿ ಒಂದು ಕೇಕ್ ಟಿನ್ನ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಹಾರ್ಟ್ ಶೇಪಲ್ಲಿ ಬರುತ್ತೆ ಕೇಕ್ ಬಂದು. ಹಾಗಾಗಿ ಈ ಟಿನ್ಗೆ ನಾನು ಏನು ಮಿಕ್ಸ್ ಮಾಡ್ಕೊಂಡಿದ್ನೋ ಕೇಕ್ ಬ್ಯಾಟರ್ನ ಈ ರೀತಿ ಟಿನ್ಗೆ ಹಾಕ್ಕೊಂಡು ನೆಕ್ಸ್ಟ್ ಒಂದು ಎರಡು ಸಲ ಟ್ಯಾಪ್ ಮಾಡ್ಕೊತಿದ್ದೀನಿ, ಏರ್ ಬಬಲ್ಸ್ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಹಾಗೇ ಇನ್ನೊಂದು ಸೈಡು ಒಂದು ಟೆನ್ ಮಿನಿಟ್ಸ್ ಫ್ರೀ ಹೀಟ್ ಆಗಿರುವಂಥ ಒಂದು ತವನ ಇಟ್ಕೊಂಡಿದ್ದೀನಿ. ನಾನು ಬಂದು ತವಾದ ಮೇಲೆ ಮಾಡ್ತಾ ಇರೋದ್ರಿಂದ ತವನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕೆಳಗಡೆಗೆ ಒಂದು ರೀತಿ ಸ್ಟ್ಯಾಂಡನ್ನು ಇಟ್ಕೊಂಡು ನೆಕ್ಸ್ಟು ನಾನು ಕೇಕ್ ಟಿನ್ನ ಇಟ್ಟು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಟೈಟಾಗೆ ಒಂದು ಫಾರ್ಟಿಯಿಂದ ಫಾರ್ಟಿ ಫೈವ್ ಮಿನಿಟ್ ಮೇಲೇ ನಾನು ಒಂದು ಫಿಫ್ಟಿ ಮಿನಿಟ್ ಅಂತ ಅಂದ್ಕೊಳ್ಳಿ, ಅಲ್ಲಿ ತನಕ ನಾನು ಲೋ ಫ್ಲೇಮಲ್ಲೇ ಕುಕ್ ಮಾಡ್ಕೊತಾ ಇದ್ದೀನಿ. ಆಗ ಕೇಕು ನಮಗೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರುವಂಥದ್ದು. ಸೊ ಇದನ್ನು ಬೇಕಿದ್ದರೆ ಯಾವುದಾದ್ರೂ ಒಂದು ಪಾತ್ರೆಲಾದರೂ ಮಾಡ್ಕೊಬೋದು, ಇಲ್ಲ ಬೇಕು ಅಂತ ಹೇಳಿದ್ರೆ ಕುಕ್ಕರ್ನಲ್ಲೂ ಕೂಡ ಆರಾಮಾಗಿ ಮಾಡ್ಕೊಬೋದು. ನಾ ಇದನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಹಾಗೇ ಜೊತೆಲೇ ಅಡುಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಮತ್ತು ಅಷ್ಟರಲ್ಲೇ ನನ್ನ ತಮ್ಮನೂ ಕೂಡ ಬಂದ.
ಮಾತ್ರ
ಏನಕ್ಕೆ ಬಂದಿದ್ಯಪ್ಪ?
ಎಲ್ಲ ಬಂದಿದ್ಯಾ?
ಏನಕ್ಕೆ ಬಂದಿದ್ಯಾ? ಹಾ, ಏನಕ್ಕೆ ಬಂದಿದ್ಯಾ ಹೇಳು.
ಚೆನ್ನಾಗಾಗುತ್ತಾ? ಹಾ,
ಚಿನ್ಮರಿ ಏನಕ್ಕೆ ಬಂದಪ್ಪ?
ಓಯ್,
ಹಾ, ಏನಕ್ಕೆ ಬಂದೆ? ಏನಕ್ಕೆ ಬಂದೆ ಹೇಳು. ಹ್ಮ್ ಎಲ್ಲಿಗೆ ಬಂದಿದ್ಯಾ?
ಯಾರ ಮನೆಗೆ ಬಂದಿದ್ಯಾ? ಮುತ್ತುಕೊಡು,
ಯಾರಿಲ್ಲ ಅನ್ನೋಗ್ತಾ ಇದೆಯಾ?
ಅವ್ರು ನಿಂಗೆ ಸಿಗೋದಿಲ್ಲ.
ಬರ್ತಾರೆ ಬರ್ತಾರೆ ಬರ್ತಾ ಇರು.
ಚಪ್ಪಲಿ ಬಿಚ್ಬಿಡು, ಚಪ್ಪಲಿ.
ಗಿಫ್ಟ್ ನೀವು ಒಂದ್ ಕಡೆ ನನ್ಗೆ ತಂದಿರೋದು.
ಏನದು?
ಪೇಪರು
ಅದು ವಾಮಿಟು,
ವಾ
ಬಟ್ಟೆ ತುಂಬಾ ಅಲ್ಲಿ.
ಇನ್ನು ಮುತ್ತನ್ ಕರ್ಕೊಂಬರ್ತಾ ಅಂದವೆ, ಅವನು ಕೂಡ ಫುಲ್ ಎಲ್ಲ ವಾಮಿಟ್ ಅದು ಇದೆಲ್ಲ ಮಾಡ್ಕೊಂಬಿಟ್ಟಿದ್ದಾನೆ. ಸೊ ಅದನ್ನೇ ಕೂಡ ತೋರಿಸ್ತಾ ಇದ್ದ. ಇನ್ನು ಮತ್ತೆ ಇವನು ಎಕ್ಸ್ಟ್ರಾ ಡ್ರೆಸ್ಗಳು ಏನು ಕೂಡ ತೊಗೊಬಂದಿರಲಿಲ್ಲ ನನ್ನ ತಮ್ಮ. ಸೊ ಬಟ್ಟೆಗೆಲ್ಲ ಫುಲ್ ಗಲೀಜಾಗಿತ್ತು. ಇನ್ನು ಅವರೆಲ್ಲ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ಊಟನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಮುತ್ತು ಬರ್ತಾನೆ ಅಂತ ಗೊತ್ತಾಗಿದೆ ತಡ ರಿಶು ಮೋಕ್ಷಿ ಬಂದು ಹೋಮ್ವರ್ಕ್ ಮಾಡ್ತಾಯಿದ್ರು. ಸೊ ಅಷ್ಟರಲ್ಲೇ ಅವರಿಬ್ಬರು ಹೋಗ್ಬಿಟ್ಟು ಕಣ್ಣ ಮುಚ್ಚಲೆ ಆಟ ಆಡ್ತಿದ್ದಾರೆ. ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ ಪಾಪ. ಇವನು ಮುತ್ತು ಹುಡ್ಕಾಡ್ತಿದ್ದಾನೆ ಮನೆಯೆಲ್ಲ, ಎಲ್ಲೋದ್ರು ಎಲ್ಲೋದ್ರು ಅಂತ. ಸೊ ಅವ್ರು ಕೊನೆಗೆ ಆಮೇಲೆ ಫೈನಲಿ ಕಾಣಿಸ್ಕೊಂಡ್ರು. ಎಲ್ಲರೂ ಕೂಡ ಒಟ್ಟಿಗೆ ಎಲ್ಲ ಆಟ ಆಡಿ ಊಟನೆಲ್ಲ ಮುಗಿಸ್ಕೊಂಡು ಮಲ್ಕೊಂಡಿದ್ದಾರೆ. ನಾನು ಬಂದು ಮಲ್ಕೊಂಡಿಲ್ಲ, ಮತ್ತೆ ಮಿಡ್ ನೈಟಲ್ಲಿ ಎದ್ದೇಳಬೇಕಲ್ಲ ಅಂತ ನಿದ್ದೆ ಕೂಡ ಬಂದಿರಲಿಲ್ಲ. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊತಾ ಇದ್ದೀನಿ. ಎಲ್ಲರೂ ಕೂಡ ಬೆಡ್ ಮೇಲೇ ಮಲಗಿದ್ದಾರೆ. ಹಾಗೆ ಇವಾಗ ಟೈಮ್ ಬಂದು ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆಗ್ತಾ ಇದೆ. ಸೊ ಇವಾಗ ಎಬ್ಸ್ಬಿಡೋಣ ರಿಶುನ, ಹಾಗೇನೆ ಸ್ವಲ್ಪ ಕೇಕ್ ಎಲ್ಲ ಮಾಡಿದ್ನಲ್ಲ ಹಾಗಾಗಿ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹಾಗೆ ವಿಶ್ ಮಾಡಬೇಕಲ್ಲ, ಹಾಗಾಗಿ ಎಬ್ಸೋಣ ಅಂತ ಎಬ್ಸ್ತಾ ಇದ್ದೀನಿ.
Happy birthday.
ಇನ್ನು ಇವ್ರನ್ನಂತೂ ಎಬ್ಸೋಷ್ಟರಲ್ಲಿ ಸಾಕಾಗೋಯಿತು. ಒಂದು ಅರ್ಧ ಗಂಟೆಯಿಂದ ಎಬ್ಸೋಕ್ಕೆ ಟ್ರೈ ಮಾಡಿದ್ದೀವಿ ಗೈಸ್, ಎದ್ದೇಳ್ತಾನೆ ಏನಿಲ್ಲ. ಒಬ್ಬರು ಎದ್ದರೆ ಒಬ್ರು ಅಲ್ಲೇ ಮಲ್ಕೊಳ್ಳೋದು, ಈ ರೀತಿ ಏನು ಮಾಡೋಕ್ಕಾಗಲ್ಲ. ಚಿಕ್ಕ ಮಕ್ಕಳು ನಿದ್ದೆ ಟೈಮ್ ಅಲ್ವಾ, ಹಾಗಾಗಿ ಎದ್ದೇಳೋದು ಕಷ್ಟನೇ. ಇನ್ನು ಫೈನಲಿ ನಾನು ಮಾಡಿರುವಂಥ ಕೇಕು ಈ ರೀತಿ ಈ ರೀತಿ ಡಿಸೈನಲ್ಲಿ ಬಂದಿದೆ, ಹಾರ್ಟ್ ಶೇಪಲ್ಲಿ ಬಂದಿದೆ. ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು ಗೈಸ್ ನನಗಂತೂ. ಸೊ ಇದು ಪ್ಲೈನ್ ಕೇಕು. ಸೊ ನಾನು ಮೇಲ್ಗಡೆಯಿಂದ ಸ್ವಲ್ಪ ಶುಗರ್ ಬಾಲ್ಸ್ ಬರುತ್ತಲ್ಲ ಕಲರ್ಸ್ದು, ಅದನ್ನು ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಒಂದೆರಡು ಚೆರಿ ಪೀಸ್ಗಳನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಧ್ಯೆ ಒಂದು ಕ್ಯಾಂಡಲ್ನ ಇಟ್ಕೊಂಡಿದ್ದೀನಿ. ಸೊ ಹೇಗೋ ಫೈನಲಿ ಹಂಗೋ ಹಿಂಗೋ ಎದ್ದು ಬಂದು ಕೊನೆಗೆ ಒಂದು ಕ್ಯಾಂಡಲನ್ನು ಹಚ್ಬಿಟ್ಟು ಕೇಕ್ ಕಟ್ ಮಾಡ್ತಾ ಇದ್ದಾರೆ.
Happy birthday to you, Rishu. Happy birthday to.
Happy birthday ಮನೆ.
ಇನ್ನು ಹುಡುಗರಿಗೆ ಬಂದು ಮೂಡೇ ಇಲ್ಲ, ಕೇಕ್ ಕಟ್ ಮಾಡೋ ಮೂಡೇ ಇಲ್ಲ ಅಂತ ಹೇಳ್ಬೋದು. ನಿದ್ದೆ ಟೈಮ್ ಅಲ್ವಾ, ಸೊ ಮಧ್ಯೆ ಎಬ್ಸ್ಬಿಟ್ಟು ಈ ರೀತಿ ವಿಶ್ ಮಾಡಿದ್ರೆ ಅವ್ರಿಗೆ ಏನು ಪಾಪ ಅರ್ಥ ಆಗುತ್ತೆ. ಸೊ ಹೇಗೋ ಒಟ್ನಲ್ಲಿ ರಿಶು ಸ್ವಲ್ಪ ಎಚ್ಚರ ಆಗಿದ್ದ, ಹಂಗಾದ್ರೂ ಮೋಕ್ಷಿ ನಿದ್ದೆಗಣ್ಣು. ಸೊ ಅವನು ಕೂಡ ಒಂಚೂರು ಕೇಕ್ನ ಹಾಕ್ಸ್ಕೊತಾ ಇರಲಿಲ್ಲ ಬಾಯಿಗೆ. ನನ್ನ ಮುತ್ತು ಬಂದು ಇವ್ರಿಗಿಂತ ಇನ್ನೂ ಚಿಕ್ಕ ಹುಡುಗ ಅಲ್ಲ, ಹಾಗಾಗಿ ಅವನು ಎದ್ದೇ ಏಳಲೇ ಇಲ್ಲ, ಕಣ್ಣು ಬಿಡ್ತಾನೆ ಇರಲಿಲ್ಲ. ಎಷ್ಟೇ ಸಲ ಎದ್ದು ಕೂರ್ಸೋಕೆ ಹೋದ್ರೂ ಮತ್ತೆ ಮತ್ತೆ ಅಲ್ಲೇ ದಬಾಕೊಂಡು ಬಿದ್ಕೋತಾ ಇದ್ದ. ಸೊ ಇನ್ನು ಕೇಕ್ ಕೂಡ ಅವನಂತೂ ಒಂಚೂರು ನೈಟ್ ತಿಂದಿಲ್ಲ, ಹಾಗಾಗಿ ಅವನಿಗೆ ಬೆಳಿಗ್ಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು ಹಂಗೇ ಎತ್ತಿಕೊಂಡ್ವಿ.
Hi guys, good morning. ಇವಾಗ ಬಂದು ಶುಕ್ರವಾರ ಬೆಳಿಗ್ಗೆ ಇವಾಗ ಒಂದು ಆರು ಗಂಟೆ ಆಗ್ತಾಯಿದೆ. ಸೊ ಪೂಜೆ ಎಲ್ಲ ಮುಗೀತು. ಇವತ್ತು ಆಷಾಢದ ಕೊನೆಯ ಆಷಾಢದ ಶುಕ್ರವಾರ. ಸೊ ನಂದು ಬಂದು ನಾಲ್ಕನೇ ಶುಕ್ರವಾರ ಪೂಜೆ ಕಂಪ್ಲೀಟ್ ಆಯಿತು. ಇನ್ನೊಂದು ವಾರ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ ಉಪ್ಪಿನ ದೀಪದ್ದು ಪೂಜೆನ. ಸೊ ಇನ್ನೊಂದು ವಾರ ಮಾಡಿದ್ರೆ ನಂದು ಐದು ವಾರ ಕಂಪ್ಲೀಟಾಗಿ ಉಪ್ಪಿನ ದೀಪ ಏನು ಹಚ್ತೀನೋ ಅದು ಪೂರ್ತಿ ಆಗುತ್ತೆ. ಇನ್ನು ಪೂಜೆನೆಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ರಿಶು ಬರ್ತಡೇ ಇದೆ. ಸೊ ಅವನು ಕೂಡ ಇವತ್ತು ಸ್ಕೂಲಿಗೆಲ್ಲ ಕಳಿಸ್ಬೇಕು. ರಜಾ ಅಂತ ಏನೋ ಹಾಕ್ಸೋಕೆ ಹೋಗಲ್ಲ, ಸ್ಕೂಲಿಗೆಲ್ಲ ರೆಡಿ ಮಾಡಿಬಿಟ್ಟು ಕಳಿಸ್ತೀನಿ. ಸೊ ಹಾಗೆಯೇ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹೇಗಿದ್ರು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀವಲ್ಲ, ಸೊ ಹಂಗಾಗಿ ಅಮ್ಮ ಮತ್ತು ತಮ್ಮ ಎಲ್ಲ ಇದ್ದಾರಲ್ಲ, ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಬರೋಣ. ಇನ್ನು ಫಸ್ಟು ಟಿಫನ್ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಟಿಫನ್ ಬಂದು ಸ್ವಲ್ಪ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಮಾಡಿಬಿಟ್ಟು ರಿಶುನ ರೆಡಿ ಮಾಡಿಕೊಂಡು ಆನ್ the way ಹಂಗೇನೆ ಟೆಂಪಲ್ಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಸೊ ಹಂಗೇನೆ ಅವನ್ನ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಬರಬೇಕು.
ಹಾಗೆಯೇ ಅಮ್ಮ ಊರಿಂದ ಬರಬೇಕಾದ್ರೆ ಈ ರೀತಿ ಲೋಕ್ಸರ ಗಿಡ ಬರುತ್ತೆ ನೋಡಿ, ಅದನ್ನು ತೊಗೊಬಂದಿತ್ತು. ಅದನ್ನು ಒಂದು ಚಿಕ್ಕ ಪಾಟ್ಗೆ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಗ್ರೋತ್ ಆಗುತ್ತಾ ನೋಡೋಣ. ಸೊ ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಾಫಿನೆಲ್ಲ ಇಟ್ಕೊಂಡೆ. ಅಷ್ಟೆಲ್ಲ ಒಬ್ಬೊಬ್ಬರಾಗಿಯೇ ಎದ್ದೇಳಕ್ಕೆ ಸ್ಟಾರ್ಟ್ ಆಗಿದ್ದಾರೆ.
ಪೂಜೆ ಎಲ್ಲ ಆಯಿತು. ನಮ್ಮಮ್ಮ ಇವಾಗ ಎದ್ಬಿಟ್ಟು ಬಂದವ್ರೆ. ಸೊ ಗೈಸ್, ಅಮ್ಮ ಎದ್ದಿದ್ದಾರೆ. ಸೊ ಹಂಗಾಗಿ ಅಮ್ಮನಿಗೆ ನನಗೆ ಒಂದು ಲೋಟ ಸ್ಟ್ರಾಂಗ್ಗೆ ಕಾಫಿ ಮಾಡ್ಕೊತೀನಿ. ಇನ್ನು ಮಿಕ್ದವರೆಲ್ಲ ಮಲಗಿದ್ದಾರೆ, ಹುಡುಗರು ಮುತ್ತು ಮತ್ತು ಬ್ರದರ್ ಎಲ್ಲ ಕೂಡ ಮಲಗಿದ್ದಾರೆ. ಸೊ ಅಮ್ಮಂಗೆ ನನಗೆ ಒಂದು ಲೋಟ ಕಾಫಿ ಮಾಡಿಕೊಂಡು ನೆಕ್ಸ್ಟು ಟಿಫನ್ ರೆಡಿ ಮಾಡಬೇಕು. ಇವಾಗ ಹೇಗಿದ್ರು ಅಮ್ಮ ಇದ್ದಾರಲ್ಲ, ಬೇಗನೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ.
ಇನ್ನು ಟಿಫನ್ ಬಂದು ಸ್ವಲ್ಪ ದೋಸೆ ಹಾಗೆಯೇ ಆಲೂಗೆಡ್ಡೆ ಪಲ್ಯ, ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಫಸ್ಟಿನೇ ಸ್ವಲ್ಪ ಆಲೂಗೆಡ್ಡೆನೆಲ್ಲ ಬೇಯಿಸ್ಕೊಂಡು ಪಲ್ಯ ಮಾಡ್ಕೊಂಬಿಡೋಣ, ಆಮೇಲೆ ಬಿಸಿ ಬಿಸಿ ದೋಸೆನ ಹಾಕ್ಕೊಡೋಣ ಹುಡುಗರು ಎದ್ದ ತಕ್ಷಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಇನ್ನು ನಾವೆಲ್ಲ ಟಿಫನ್ನ ಸ್ವಲ್ಪ ದೇವಸ್ಥಾನದಿಂದ ಬಂದಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಹುಡುಗರು ಲಂಚ್ ಬಾಕ್ಸ್ಗೆ ಹಾಕ್ಕೊಂಡು ಅವರು ತಿನ್ಸೋದಕ್ಕೆ ಹಾಕೊತಾ ಇದ್ದೀನಿ. ಸೊ ಪಲ್ಯ ಕೂಡ ಒಂದು ಕಡೆ ರೆಡಿ ಆಗ್ತಿದೆ. ಇನ್ನು ಅಮ್ಮಂಗೆ ಪಾಪ ಕ್ಯಾಮ್ರಾ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಅಡ್ಡ ಬಂದು ನಿಂತ್ಕೊಂಡ್ಬಿಟ್ರು. ಆಮೇಲೆ ಸೈಡ್ಗೆ ಹೋದರು ನೋಡಿಬಿಟ್ಟು. ಇನ್ನು ಪಲ್ಯ ಕೂಡ ನಮ್ಮದು ರೆಡಿ ಆಯಿತು. ಇವಾಗ ಬಾಕ್ಸ್ಗೆಲ್ಲ ದೋಸೆನೆಲ್ಲ ಹಾಕ್ಬಿಟ್ಟು ಹುಡುಗರು ಹೆಪ್ಸಿ ಅವ್ರಿಗೂ ಸ್ನಾನ ಎಲ್ಲ ಮಾಡಿಸಿ ಚೆನ್ನಾಗಿ ರೆಡಿ ಮಾಡಿದ್ದಾಯಿತು. ಇನ್ನು ಅಮ್ಮ ಬಂದು ದೇವ್ರ ಮನೆ ಹತ್ರ ಏನೋ ಗೊತ್ತಿಲ್ಲ ಸರ್ಚ್ ಮಾಡ್ತಾ ಇದ್ದಾರೆ, ಏನು ಅಂತ ಗೊತ್ತಾಗಲಿಲ್ಲ. ಬಟ್ ಒಂದು ರೀತಿ ಬೆಳಬೆಳಗ್ಗೆ ರೀತಿ ಪೂಜೆ ಮಾಡಿಬಿಟ್ರೆ ಒಂಥರ ಮೈಂಡು ಕೂಡ ಫ್ರೆಶ್ ಆಗಿರುತ್ತೆ. ಸೊ ನಮ್ಮ ಅಮ್ಮಂಗೆ ನಾನು ಇಷ್ಟು ಬೇಗ ಎಲ್ಲ ಎದ್ದೇಳೋ ಸೀನೇ ಇರ್ತಿರ್ಲಿಲ್ಲ ಅವಾಗೆಲ್ಲ. ಇವಾಗೆಲ್ಲ ಮದುವೆ ಆದಮೇಲೆ ಸ್ವಲ್ಪ ಬೇಗ ಎದ್ದೇಳೋಕ್ಕೆ ಸ್ಟಾರ್ಟ್ ಆದ್ನಲ್ಲ, ಹಾಗಾಗಿ ಇದನ್ನೆಲ್ಲ ನೋಡೋರ್ಗೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಮತ್ತು ನಾನು ಆಷಾಢದಲ್ಲಿ ಈ ರೀತಿ ಪೂಜೆನೆಲ್ಲ ಮಾಡೋದು ಫೋನಲ್ಲಿ ಅಷ್ಟೇ ಹೇಳ್ತಿದ್ದೆ, ನಮ್ಮಮ್ಮ ಡೈರೆಕ್ಟಾಗಿ ನೋಡಿರ್ಲಿವಲ್ಲ, ಹಾಗಾಗಿ ಉಪ್ಪಿನ ದೀಪನೆಲ್ಲ ಹಚ್ಚಿದ್ನಲ್ಲ, ಸೊ ಅದನ್ನು ನೋಡ್ತಾಯಿದ್ರು ಅಂತ ಅಂದ್ಕೊತೀನಿ. ಹುಡುಗರನ್ನೆಲ್ಲ ಎಬ್ಸಿ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಟೈಮ್ ಬಂದು ಇವಾಗ ಕರೆಕ್ಟಾಗಿ ಒಂದು ಎಂಟು ಮುಕ್ಕಾಲು ಅಂತ ಅನಿಸುತ್ತೆ. ಸೊ ಇವಾಗಲೇ ವ್ಯಾನ್ ಬರುವಂಥ ಟೈಮ್ ಆಗಿದೆ. ಸೊ ವ್ಯಾನನ್ನು ಕಳಿಸ್ಬಿಟ್ಟು ನಾವೇ ಡ್ರಾಪ್ ಮಾಡೋಣ, ಪೂಜೆ ಮಾಡಿಸ್ಬಿಟ್ಟು ಅಂತ ಅಂದ್ಬಿಟ್ಟು ಜೊತೆಲೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ರಿಷು ಬಂದು ಹೊಸ ಡ್ರೆಸ್ಸನ್ನು ಹಾಕ್ಕೊಂಡಿದ್ದಾನೆ.
ನಾನು ಹೇಳ್ದೆ ಸ್ವಲ್ಪ ಕೇಕ್ ಕಟ್ ಮಾಡೋ ಟೈಮಲ್ಲಿ ಹಾಕ್ಕೊಳ್ಳುವೆ ಬಿಡು, ಇವಾಗ ಯಾವುದಾದ್ರೂ ಬೇರೆ ತೊಗೊಳ್ಳೋಣ ಹಾಕ್ಕೊಳ್ಳೋಣ ಅಂತ ಹೇಳ್ದೆ. ಅವನಿಲ್ಲ, ನಾನು ಇದನ್ನೇ ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳ್ದ. ಸೊ ಆಯಿತು ಅಂತ ಹೇಳ್ಬಿಟ್ಟು ಅದನ್ನೇ ಹಾಕಿ ಕಳಿಸ್ತಾ ಇದ್ದೀನಿ. ಅಲ್ಲಿ ಏನಪ್ಪ ಅಂತಂದರೆ ಯಾವಾಗಲೂ ಒಂದು ಬರ್ತ್ಡೇ ಟೈಮಲ್ಲಿ ಒಂದು ಟೂ ಸೆಟ್ಸ್ ಬಟ್ಟೆನ ನಾವು ಪರ್ಚೇಸ್ ಮಾಡ್ತಾಯಿದ್ವಿ. ಬಟ್ ಈ ಟೈಮಲ್ಲಿ ಏನಾಯ್ತಪ್ಪ ಅಂದರೆ ಸ್ವಲ್ಪ ಹಿಂದಿನ ದಿನ ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಸ್ವಲ್ಪ ಲೇಟಾಗಿ ಹೊರಗಡೆ ಹೋಗಿದ್ರಿಂದ ಬಟ್ಟೆನ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ. ಸದ್ಯಕ್ಕೆ ಯಾವುದೋ ಒಂದು ಅಂತ ಅರ್ಜೆಂಟಲ್ಲಿ ಒಂದೇ ಜೊತೆನ ನಾನು ತೊಗೊಬಂದ್ಬಿಟ್ಟಿದ್ದೆ, ಹಾಗಾಗಿ ಅದನ್ನೇ ಹಾಕಿ ಕಳಿಸ್ತಾ ಇದ್ದೀನಿ.
ಇನ್ನು ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಪೂಜೆನೆಲ್ಲ ಮಾಡಿಸ್ಕೊಂಡಿದ್ದಾಯಿತು. ದೇವಸ್ಥಾನಕ್ಕೂ ರಿಶು ಸ್ಕೂಲ್ಗೂ ತುಂಬಾ ಹತ್ತಿರನೇ, ಹಾಗಾಗಿ ಸ್ಕೂಲಿಗೂ ಕೂಡ ಬಂದ್ವಿ. ಇನ್ನು ಟೈಮ್ ಬೇರೆ ಕರೆಕ್ಟಾಗಿ ಒಂದು ಒಂಬತ್ತು ಗಂಟೆ ಒಂಬತ್ತು ಕಾಲು ಆಗ್ತಾಯಿತ್ತು. ಅಷ್ಟರಲ್ಲಿ ಸ್ವಲ್ಪ ಕರ್ಕೊಂಡು ಹೋಗ್ಬಿಡೋಣ ಬೇಗ ಬೇಗನೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಇಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಇದು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸಂಜೆನೂ ಕೂಡ ಪೂಜೆ ಮಾಡಿಸ್ಬೋದಿತ್ತು. ಬಟ್ ಏನಪ್ಪ ಅಂದರೆ ಬೆಳಿಗ್ಗೆ ಟೈಮು ಅವ್ನ ಪ್ರೇಯರಲ್ಲಿ ಯಾರ್ದೆಲ್ಲ ಬರ್ತಡೇ ವಿಶ್ ಇರುತ್ತೋ ಬರ್ತಡೇ ಚಾಟ್ಗಳನ್ನ ಮಾಡ್ಕೊಂಡಿರ್ತಾರೆ, ಆ ಟೈಮಲ್ಲಿ ಪ್ರೇಯರ್ನಲ್ಲಿ ಅವ್ರನ್ನೆಲ್ಲ ಕರೆದು ಬರ್ತಡೇ ವಿಶ್ ಮಾಡ್ತಾರೆ. ಸೊ ಅದೊಂಥರ ನನ್ನ ಖುಷಿ ಅಂತಲೇ ಹೇಳ್ಬೋದು. ಹಾಗೆಯೇ ರಿಶುಗೆ ಅದು ಮಿಸ್ ಆಗಿಬಿಡುತ್ತಲ್ಲ, ಪ್ರೇಯರ್ನಲ್ಲಿ ವಿಶ್ ಮಾಡುವಂಥದ್ದು, ಟೀಚರ್ಸ್ಗಳಾಗಿರ್ಬೋದು, ಸ್ಟೂಡೆಂಟ್ಸು, ಚಿಲ್ಡ್ರನ್ಸು, ಎಮ್ ಎಲ್ ಎ ಎಲ್ಲರೂ ಅವ್ರಿಗೆ ವಿಶ್ ಮಾಡಿದ್ರೆ ಒಂಥರ ಅವ್ರಿಗೂ ಒಂಥರ ಖುಷಿ ಆಗ್ತಾ ಇರತ್ತಲ್ಲ ಸ್ಟೇಜ್ ಮೇಲೆ ಹೋದಾಗ ಅಂತ ಹೇಳ್ಬಿಟ್ಟು ಮಿಸ್ ಮಾಡ್ಕೊಳ್ಳೋದು ಬೇಡ, ವರ್ಷಕ್ಕೆ ಒಂದು ಸಲ ಬರೋದಲ್ವ ಇದು ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ಕರ್ಕೊಂಡೋಗಿ ಬಿಟ್ಟಿದ್ದಾಯಿತು. ಸ್ಕೂಲಿಗೆ ಎಂಟ್ರಿ ಆದಮೇಲೆ ಹಿಂದೆ ಎಂದು ತಿರುಗೇ ನೋಡಿಲ್ಲ ಹುಡುಗರಂತೂ.
ಯಾಕೆ ಮುನ್ಸ್ಕೊಂಡಿರೋದು?
ನೀನ್ ಏನ್ ಬೇಕಪ್ಪ? ಕೇಕ್ ಬೇಕೋ ಚಾಕ್ಲೇಟ್ ಬೇಕೋ? ಹಾ, ಅಷ್ಟೇ ಮುಗ್ದೋಯ್ತು ಅಂತ.
ಏನ್ ಬೇಕು?
ಏನ್ ಬೇಕು ಹೇಳು? ತಿಂಡಿ ಏನ್ ಬೇಕು? ಚಾಯ್ ಎಷ್ಟು?
ಚಾಕ್ಲೇಟ್.
ಕೇಕ್ ಕೇಕ್ ಅಲ್ಲೇ ಐತೆ ನಿಂದು.
ಹೈ ಗೈಸ್, ಇವಾಗ ಟೈಮ್ ಬಂದು ಕರೆಕ್ಟಾಗಿ ನೈನ್ ತರ್ಟಿ. ಇವಾಗ ಹುಡುಗರನ್ನೆಲ್ಲ ಸ್ಕೂಲಿಗೆ ಡ್ರಾಪ್ ಮಾಡ್ಬಿಟ್ಟು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಡ್ರಾಪ್ ಮಾಡ್ಬಿಟ್ಟು ಬರ್ತಾ ಇದೀವಿ.
ಸ್ವಲ್ಪ ಏನು ಫುಲ್ ಏನು
ಇನ್ನ ಟಿಫನ್ ಏನು ಮಾಡ್ಲಿಲ್ಲ, ಅವ್ರಿಗೆ ಟೈಮ್ ಆಗ್ಬಿಡುತ್ತೆ.
ಗಾಡಿ ಬಂತ
ಆಮೇಲೆ ಪ್ರೇಯರ್ ಎಲ್ಲ ಅವ್ರಿಗೆ ವಿಶ್ ಮಾಡ್ತಾರೆ, ಸೊ ಬರ್ತಡೇ ವಿಶ್ ಇರುತ್ತೆ, ಹಂಗಾಗಿ ಅದನ್ನ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಪೂಜೆನೆಲ್ಲ ಮುಗಿಸಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಇನ್ನು ಮುತ್ತು ಅವರಿಬ್ರು ಸ್ಕೂಲ್ ಬಿಟ್ಬಿಟ್ಟು ಬಂದ್ಮೇಲೆ ಸಪ್ಪೆ ಆಗ್ಬಿಟ್ಟ.
ಹೇಳ್ ತಕ್ಷಣ ನಿಲ್ಸಕ್ಕಾಗಲ್ಲ, ಗೊತ್ತಾಗಲ್ಲ. ಇದು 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 ಇದು.
ಯಾಕೋ ಯಾಕೋ ಚಿನ್ನು, ಅಣ್ಣ ಬೇಕಾ? ಹಾ, ಅಣ್ಣ ಬೇಕಾ? ಸ್ಕೂಲ್ಗೆ ಹೋಗ್ಬಾರ್ದವನು? ಸ್ಕೂಲ್ಗೆ ಹೋಗ್ಬಾರ್ದ ಅಣ್ಣ? ಸಪ್ಪೆ ಆಗ್ಬಿಟ್ಟವ್ರೆ ಗೈಸ್ ಸ್ಕೂಲಿಗೆ ಬಿಟ್ಬಿಟ್ಟು ಬಂದ್ಮೇಲೆ. ಇನ್ನು ಅವ್ರು ಬರೋದು ಈವ್ನಿಂಗ್ ಅಂತ ಅನ್ಸುತ್ತೆ, ನೋಡ್ಬೇಕು. ಮಧ್ಯಾಹ್ನದಂಗೆನೆ ಒಂದು ಹಾಫ್ ಡೇಗೆ ಕರ್ಕೊಂಬರೋಣ ಮನೆಗೆ ಅಂತ ಅಂದ್ಬಿಟ್ಟು ಅನ್ಕೊಂಡಿದೀವಿ. ಆ, ನಿನ್ನೆಲ್ಲ ಸ್ವಲ್ಪ ಸಿಂಪಲ್ ಆಗಿ ನಾನ್ ಮಾಡಿರೋಂಥ ಕೇಕ್ ಎಲ್ಲ ಕಟ್ ಮಾಡಿದ್ರು. ಇವಾಗ ಸ್ವಲ್ಪ ಹೊರಗಡೆ ಹೋಗೋ ಪ್ಲಾನ್ ಇದೆ, ಸೊ ಹೊರಗಡೆ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀವಿ. ಇನ್ನ ಗೊತ್ತಿಲ್ಲ, ನೋಡ್ಬೇಕು. ಸೊ ಹಂಗಾಗಿ ಮಧ್ಯಾಹ್ನನೇ ಕರ್ಕೊಂಡ್ ಬರ್ಬೇಕು. ಇನ್ನ ಟಿಫನ್ ಏನು ಮಾಡಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತದೆ. ಇವಾಗ ಬೇಗನೆ ಎದ್ದಿದ್ನಲ್ಲ ಇವತ್ತು ಪೂಜೆ ಅಂತ ಹೇಳ್ಬಿಟ್ಟು.
ಇನ್ನು ಆನ್ the way ಹಾಗೆ ಬರಬೇಕಾದ್ರೆ ಸ್ವಲ್ಪ ನನ್ನ ತಮ್ಮ ಬಟ್ಟೆ ಶಾಪಿಂಗ್ ಮಾಡ್ತೀನಿ ಅಂತ ಹೇಳ್ದ. ಅವನಿನ್ನೂ ಫ್ರೆಶ್ ಅಪ್ ಕೂಡ ಆಗಿರಲಿಲ್ಲ. ಒಟ್ಟಿಗೆ ಸ್ವಲ್ಪ ಬಟ್ಟೆಗಳನ್ನ ಶಾಪಿಂಗ್ ಮಾಡಿಬಿಟ್ಟು ತೊಗೊಂಡು ಆಮೇಲೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದ. ಹಾಗಾಗಿ ಇಲ್ಲೇ ಯಾವುದೋ ಒಂದು ರೋಡ್ ಪಕ್ಕನೇ ಆನ್ the way ಸಿಕ್ತು, ಹಾಗಾಗಿ ಇಲ್ಲೇ ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಫ್ರೆಶ್ ಅಪ್ ಆಗಿಲ್ಲ ಅನ್ನೋ ಕಾರಣಕ್ಕೇ ಅವನು ಟೆಂಪಲ್ ಒಳಗಡೆ ಬಂದಿರಲಿಲ್ಲ. ನಮ್ಮನ್ನು ಬಿಟ್ಬಿಟ್ಟು ಸ್ವಲ್ಪ ಹೊರಗಡೆನೇ ವೆಯ್ಟ್ ಮಾಡ್ತಾಯಿದ್ದ. ನಾವು ದರ್ಶನ ಮಾಡ್ಕೊಂಡ್ವಿ ದೇವ್ರದ್ದು. ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಜಾಸ್ತಿ ಏನಂದರೆ ಟೀ ಶರ್ಟ್ಗಳು ಜಾಸ್ತಿ ಅವೈಲಬಲ್ ಇತ್ತು ಇಲ್ಲಿ, ಮತ್ತು ಶರ್ಟ್ಗಳು ಇತ್ತು, ಬಟ್ ಅಷ್ಟು ಶರ್ಟ್ ಒಂದು ಇಷ್ಟ ಆಗಿರಲಿಲ್ಲ. ತೌಸಂಡ್ಗೆ ಒಂದು ತ್ರೀ ಪೀಸಸ್ ಟೀ ಶರ್ಟು ಬರ್ತಾಯಿತ್ತು. ಸೊ ಪರವಾಗಿಲ್ಲ, ಬೆಟರ್ ವರ್ತ್ ಅಂತಲೇ ಹೇಳ್ಬೋದು ನಮ್ಮದು ಮನಿಗೆ.
ತುಂಬ ಚೆನ್ನಾಗಿದೆ. ಅದರಲ್ಲಿ ಒಂದು ಮೂರು ಕಲರ್ ಚಾಯ್ಸ್ ಮಾಡಿ ತೊಗೊಂಡಿದ್ದಾಯಿತು. ಅವ್ನು ರೆಗ್ಯುಲರಾಗಿ ಜಾಸ್ತಿ ಟಿ ಶರ್ಟ್ನ ಹಾಕ್ತಾನಲ್ಲ, ಹಾಗಾಗಿ ಪರವಾಗಿಲ್ಲ ಸೆಟ್ ಆಯಿತು. ನಾನು ತೊಗೊಳ್ಳೋಣ ರಿಶುಗೆ ಅಂತ ನೋಡಿದೆ, ಬಟ್ ಅವ್ನ ಸೈಜ್ ಇಲ್ಲಿ ಇರಲಿಲ್ಲ. ಪರವಾಗಿಲ್ಲ ಓಕೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಆನ್ the way ಬರಬೇಕಾದ್ರೆ ಸ್ವಲ್ಪ ರೋಡ್ ಸೈಡೆಲ್ಲ ನೇರಳೆ ಹಣ್ಣನ್ನು ಮಾರ್ತಿರ್ತಾರಲ್ಲ, ಈಗ ಸೀಸನ್ ಅಲ್ವಾ, ಸೊ ಅದನ್ನೆಲ್ಲ ತೊಗೊಂಡಿದ್ದಾಯಿತು. ಇನ್ನು ಮುತ್ತು ಕೂಡ ತಿಂತಾ ಇದ್ದಾನೆ ಆಲ್ರೆಡಿ ಅವನು. ಇನ್ನು ಈ ನೇರಳೆ ಹಣ್ಣಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಏನಾದರೂ ನೆನೆಸ್ಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ, ಅಷ್ಟು ಹುಳಿ ಅಂತ ಅನಿಸಲ್ಲ. ಮತ್ತೇನಾದರೂ ಬ್ಯಾಕ್ಟೀರಿಯಾ ಆ ಥರ ಎಲ್ಲ ಇದ್ದರೂ ಕೂಡ ಹೋಗ್ಬಿಡುತ್ತೆ. ಇವ್ರು ಇಲ್ಲೇ ಆನ್ the ವೇನೇ ತಿಂತಾ ಇದ್ದಾನೆ, ಆಗಲೇ ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಬಿಟ್ಟಿದ್ದಾನೆ ಕಾರಲ್ಲೇ. ಸೊ ಇದನ್ನ ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಆಗಲೇ ಒಂದು ಹತ್ತು ಗಂಟೆ ಮೇಲೆ ಆಗಿಬಿಟ್ಟಿತ್ತು. ಇನ್ನು ಬಂದ ತಕ್ಷಣ ಹೊಟ್ಟೆ ಹಶ್ವಾಗ್ತಾಯಿತ್ತಲ್ಲ, ಒಬ್ಬೊಬ್ರಿಗೇ ಸ್ವಲ್ಪ ಟಿಫನೆಲ್ಲ ಹಾಕ್ಕೊಡ್ಬೇಕಲ್ಲ ಅಂದ್ಬಿಟ್ಟು ಫಸ್ಟು ನನ್ನ ತಮ್ಮನಿಗೆ ಹಾಕ್ಕೊಟ್ಬಿಡ್ತಾ ಇದ್ದೀನಿ. ದೋಸೆ ಮತ್ತು ಪಲ್ಯ ಮತ್ತು ಚಟ್ನಿ ಮಾಡಿದ್ನಲ್ಲ, ಸೊ ಹಂಗಾಗಿ ಅವನಿಗೂ ಕೂಡ ಹಾಕ್ಕೊಟ್ಟಿದ್ದೀನಿ. ಇನ್ನು ಮಾವನ ಜೊತೆನೇ ಕುತ್ಕೊಂಡು ಮುತ್ತು ಕೂಡ ಆಲ್ರೆಡಿ ಟಿಫನ್ ಮಾಡ್ತಾ ಇದ್ದಾನೆ. ಇನ್ನು ರಿಶು ಮೋಕ್ಷಿ ಹೋಗೋ ಟೈಮಲ್ಲಿ ಸ್ವಲ್ಪ ತಿನ್ನಿಸಿದ್ವಿ ಅವನಿಗೆ, ಸ್ವಲ್ಪ ಲೇಟ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಟೈಮಲ್ಲಿ ಇನ್ನೊಂದು ದೋಸೆನ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಇನ್ನು ಇದು ಬಂದು ಹಿಂದಿನ ದಿನವೇ ನಾನೇನು ಜಾಮೂನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅಂದರೆ ಇವತ್ತು ಟೈಮ್ ಇರಲ್ಲ ಅಂದ್ಬಿಟ್ಟು ಹಿಂದಿನ ದಿನವೇ ಮಾಡಿ ಇಟ್ಕೊಂಡಿದ್ದೆ, ಅದು ಈ ರೀತಿ ಬಂದಿದೆ. ಸೊ ಇದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಮಧ್ಯಾಹ್ನದ ಅಡುಗೆ ಬಂದು ಇವಾಗ ನಾನ್ ವೆಜ್ ಏನು ಮಾಡದೇ ಇರೋ ಕಾರಣ ಏನಪ್ಪ ಅಂದರೆ ಸ್ವಲ್ಪ ಸ್ವೀಟ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟೇ ಮಾಡ್ಕೊತಾ ಇದ್ದೀನಿ. ಇವಾಗ ಆಷಾಢದ ಪೂಜೆ ಎಲ್ಲ ಮಾಡ್ತಿದ್ದೀನಲ್ಲ, ಇವಾಗ ನಾಲ್ಕು ವಾರ ಕಂಪ್ಲೀಟ್ ಆಗಿದೆ, ಇನ್ನೊಂದು ವಾರ ಅಷ್ಟೇ ಬಾಕಿ ಇರುವಂಥದ್ದು. ಹಾಗಾಗಿ ಅದೊಂದು ವಾರ ಮಾಡಿಬಿಟ್ಟು ಫುಲ್ ಮಾಡಿಬಿಟ್ಟು ಆಮೇಲೆ ನಾನ್ ವೆಜ್ ಮಾಡೋಣ ಮನೇಲಿ ಅಂತ ಹೇಳ್ಬಿಟ್ಟು ನಾನು ಏನು ಮಾಡಿಲ್ಲ ಗೈಸ್. ಹಾಗಾಗಿ ಇವಾಗ ಸ್ವಲ್ಪ ಏನಾದ್ರೂ ಅನ್ನ ಸಾಂಬಾರು ಆ ರೀತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಸಿಂಪಲಾಗಿಯೇ ಅನ್ನ ಸಾಂಬಾರು ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಬೂಲ್ ಕಡಲೆದು ಪಲ್ಯ ಅಂತ ಮಾಡಿದ್ದೀನಿ ಸೈಡ್ಗೆ, ಹಾಗೆಯೇ ವಡೆ ಮಾಡ್ತಾಯಿದ್ದೀನಿ, ಕಡಲೆಬೇಳೆ ವಡೆ ಬರುತ್ತಲ್ಲ, ಸೊ ಹಾಗಾಗಿ ಕಡಲೆಬೇಳೆ ವಡೆ ಮಾಡಿದ್ದೀನಿ. ಸೊ ಇದನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಊಟನೆಲ್ಲ ಮುಗಿಸ್ಕೊಂಡು ಫೈನಲಿ ನಾವು ಒಂದು ಫೈವ್ ತರ್ಟಿಯಿಂದ ಸಿಕ್ಸ್ ತರ್ಟಿಗೆ ನಾವು ಕೇಕ್ ಕಟ್ಟಿಂಗ್ದು ಏನಿರುತ್ತೆ ಹಾಲು ಅಲ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ಹುಡುಗರು ಕೂಡ ಅಷ್ಟರಲ್ಲಿ ಸ್ಕೂಲಿಂದೆಲ್ಲ ಬಂದಿದ್ದರು. ಸೊ ಅವರನ್ನು ಕರ್ಕೊಂಡು ರೀಚ್ ಆದ್ವಿ ಕೊನೆಗೂ ಅಲ್ಲಿಗೆ.
ಓಕೆ ಫ್ರೆಂಡ್ಸ್, ಇನ್ನು birthday celebration ಅಂತೂ ತುಂಬ ಚೆನ್ನಾಗಾಯಿತು. ಹಾಗೆಯೇ ಅಲ್ಲಿಂದ ಬಂದಮೇಲೆ ಯಾವುದೇ ಥರ ನಾನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆಯೇ ಇನ್ನು ಇದು ಬಂದು ಸ್ಯಾಟರ್ಡೆ ಮಾರ್ನಿಂಗು. ಇನ್ನು ಬೆಳ್ ಬೆಳಗ್ಗೆನೇ ಬ್ರದರ್ ಮತ್ತು ಮುತ್ತು ಇಬ್ಬರು ಕೂಡ ಊರಿಗೆ ಹೊರಟಿದ್ದಾರೆ ಆಲ್ರೆಡಿ. ಸೊ ಹಾಗಾಗಿ ಅವ್ರನ್ನ ಕಳಿಸ್ಕೊಡೋಣ ಅಂತ ಎದ್ದಿದ್ದೆ. ಇವತ್ತು ಹೇಗಿದ್ರು ಹುಡುಗರಿಗೆ ಸ್ವಲ್ಪ ಸ್ಯಾಟರ್ಡೆ ರಜಾ ಇರುತ್ತೆ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ, ನಿಧಾನವಾಗಿ ಎದ್ದೇಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ಸ್ವಲ್ಪ ವೀಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸ್ದಾಗಿ ಯಾರೆಲ್ಲ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching. Bye.